ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ರೀ ಒಂದು ಭಾಳ ಮಸ್ತಾಗಿರುವಂತಹ ಮತ್ತೊಂದು ಉಂಡೆ ರೆಸಿಪಿಯನ್ನು ನಿಮಗಂತ ಹೇಳಿ ತೊಗೊಂಡು ಬಂದೀವಿ. ಈ ಉಂಡೆ ನಿಮ್ಗೆ ಅಲ್ಲಿ ಇಲ್ಲಿ ಹೋಗಿ ಏನ್ರಿ ಏನ್ರಿ ಇಂಗ್ರೀಡಿಯೆಂಟ್ಸ್ ತರೋ ಜರೂರತ್ ಒಟ್ಟ ಇಲ್ಲ. ಇಟ್ಟು ಸಿಂಪಲ್ ಆಗಿ ಮನ್ಯಾಗ ಇದ್ದಿದ್ರಾಗನ ಅತಿ ಮಸ್ತಾಗಿ ಆಗುವಂತಹ ಉಂಡೆ ಅಂತಂದ್ರೆ ತಪ್ಪಾಗಂಗಿಲ್ಲ. ಹಬ್ಬಕ್ಕೆ ಅತಿ ಸಲ ಸುಲಭವಾಗಿ ಮಾಡ್ಕೊಳ್ಳುವಂತಹ ಈ ಉಂಡೆ ರೆಸಿಪಿಯನ್ನು ಇವತ್ತಿನ ವಿಡಿಯೋದಾಗ ನೋಡೋಣ. ಹಂಗಾದ್ರೆ ತಯಾರಾಗ್ರಿ. ಗೋಧಿ ಉಂಡೆ ಅಥವಾ ಗೋಧಿ ಹಿಟ್ಟಿನ ಉಂಡೆಯನ್ನು ನೋಡೋಕೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಮಾಡಿಬಿಡಿ. ಹಂಗಾದ್ರೆ ಮೊದಲಿಗೆ ಏನು ತೊಗೋಬೇಕು? ಎರಡು ಕಪ್ ನಾವು ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀವಿ. ಅದಕ್ಕೆ ಒಂದು ಕಪ್ ಸಕ್ಕರೆಯನ್ನು ತೊಗೊಂಡಿರ್ತೀವಿ. ನೀವು ಸಿಹಿಯ ಇಚ್ಛಾ ಅನುಸಾರ ನೀವು ತೊಗೋಬೇಕು. ಆಮೇಲೆ ಇಲ್ಲಿ ಒಂದು ತರ್ಡ್ ಕಪ್ ತುಪ್ಪ ಅಂತ ತೋರಿಸಿದ್ವಿ, ಮುಂದೆ ಹೋಗಿ ಸ್ವಲ್ಪ ಜಾಸ್ತಿ ಆಕೈತಿ, ಒಂದು ಅರ್ಧ ಕಪ್ ತುಪ್ಪ ರೆಡಿ ಇಟ್ಕೊರಿ. ಹಂಗೆ ನೆಕ್ಸ್ಟ್ ಏಲಕ್ಕಿಯನ್ನು ನೀವು ತಗೋರಿ. ಮುಂದಕ್ಕೆ ಏನು ಮಾಡಿದ್ರಿ, ಒಂದು ಮಿಕ್ಸರ್ ಜಾರ್ದಾಗ ಸಕ್ಕರೆ ಇರ್ತದ್ರಲ್ಲ, ಆ ಸಕ್ಕರೆಯನ್ನು ಹಾಕೋದು. ಒಂದು ಕಪ್ ಸಕ್ಕರೆ ತೊಗೊಂಡಿದ್ದೆವು, ನೀವು ಜಾಸ್ತಿ ತೊಗೊಳಿದ್ರೆ ಜಾಸ್ತಿ ತೊಗೋಬೋದು. ಹಂಗೆ ಅದಕ್ಕೆ ಒಂದು ಎರಡು ಏಲಕ್ಕಿ ಏನು ಮಾಡಿರಿ, ಸಿಪ್ಪೆ ತೆಗೆದ ಏಲಕ್ಕಿ ಹಾಕ್ರಿ. ಏಲಕ್ಕಿ ಹಾಕಿ ಗರ್ರ ಅನ್ಸ್ಕೊಂಡು ಬರ್ರಿ. ಏಲಕ್ಕಿ ಜೊತೆನ ಸಕ್ಕರೆ ಚಂದಂಗಿ ಪುಡಿ ಆಗಬೇಕು. ಪುಡಿ ಸಕ್ಕರೆ ಪೂರ್ತಿಯಾಗಿ ಮಾಡಿ ಇಟ್ಕೊಂಡಿದ್ದೆವು. ಇನ್ನು ಒಂದು ಪ್ಯಾನ್ನಾಗ ಏನು ಮಾಡಿರಿ ಅಂತಂದ್ರೆ, ತೊಗೊಂಡಂಥ ಎರಡು ಕಪ್ ಏನು ಗೋಧಿ ಹಿಟ್ಟಿತ್ತಿರಲ್ಲ, ಆ ಗೋಧಿ ಹಿಟ್ಟನ್ನು ಫ್ಯಾನ್ ಏನೈತಿರಲ್ಲ ಫ್ಲೇಮ್ ಪೂರ್ತಿ ಲೋ ಫ್ಲೇಮ್ದಾಗ ಇಟ್ಟ ನೀವು ಹಿಟ್ಟನ್ನು ಹುರಿಬೇಕಾಕೈತಿ. ಹೆಂಗೆ ಅಂತಂದ್ರೆ ಹಿಟ್ಟು ಎಲ್ಲಿ ಹೊತ್ತಲಾರ್ದಂಗೆ ಭಾಳ ತನ ಒಂದ ಕಡೆ ಬಿಟ್ಟು ಕೂತ್ರಿ ಮೊಬೈಲ್ ನೋಡ್ಕೋತ ಅಂದ್ರೆ ಕೆಲಸ ಕೆಟ್ಟಿತ್ತು ಅಂಥೇಳಿ ಅರ್ಥ. ಅದಕ್ಕೆ ನೀವು ಅದನ್ನು ಕೈಯಾಡ್ಸ್ಕೊತ ಇರಬೇಕಾಕೈತಿ. ಅವಾಗ ಅವಾಗ ಚಂದಂಗೆ ಹಿಂಗೆ ತಿರುಗಾಡ್ಕೋತ ಇದ್ರಿ ಅಂತಂದ್ರೆ ಅದಕ್ಕೇನು ಹತ್ತಂಗಿಲ್ಲ, ಏನೂ ಆಗಂಗಿಲ್ಲ. ಸ್ವಲ್ಪ ಅದರದೊಂದು ಮಸ್ತಾಗಿರುವಂತಹ ಪರಿಮಳ ಬರಕ್ಕೆ ಸ್ಟಾರ್ಟ್ ಆಗ್ತತಿ. ಅಲ್ಲಿ ತನಕ ನೀವು ಮಾಡ್ಕೋತಾನೆ ಇರಬೇಕು. ಆಮೇಲೆ ಸ್ವಲ್ಪ ಕಲರ್ನು ಚೇಂಜ್ ಆಗ್ತೈತಿ, ನೋಡ್ಕೋತಾ ಇರಿ. ಈಗ ನೋಡ್ಬೋದು. ಈಗ ಏನು ಮಾಡಿರಿ ಅಂತಂದ್ರೆ ಗ್ಯಾಸ್ ಆಫ್ ಮಾಡಿ ತೊಗೊಂಡು ಬರ್ರಿ ಕೆಳಗೆ. ಸ್ವಲ್ಪದ ತಣ್ಣಗಾಗಲಿ, ಸ್ವಲ್ಪ ತಣ್ಣಗಾಗುತ್ತಾನ ನೀವು ವೇಟ್ ಮಾಡಿರಿ. ಒಂದು ಬುಟ್ಟಿ ಒಳಗೆ ಅಥವಾ ಪರಾತೊಳಗೆ ಹಿಟ್ಟು ಹಾಕ್ರಿ. ನೆಕ್ಸ್ಟ್ ಏನು ರೀ ಅಂತಂದ್ರೆ ಅದಕ್ಕೆ ಪುಡಿ ಮಾಡ್ಕೊಂಬಂದಿರಲ್ಲ ಸಕ್ಕರೆ, ಆ ಸಕ್ಕರೆ ಪುಡಿಯನ್ನು ಹಾಕಿ ನೆಕ್ಸ್ಟ್ ಏನು ಮಾಡೋದ್ರಿ, ಆ ಹಿಟ್ಟು ಜೊತೆ ಸಕ್ಕರೆ ಪುಡಿ ಕಂಪ್ಲೀಟಾಗಿ ಬೆರೆದ್ಕೊಳ್ಬೇಕು. ಅಂದ್ರೆ ಗೊತ್ತಾಗಕ್ಕೆ ಹೋಗ್ಬಾರ್ದವು, ಸಕ್ಕರೆ ಪುಡಿ ಬೇರೆ ಐತಿ, ಹಿಟ್ಟು ಬೇರೆ ಐತಿ. ಹಂಗೆ ನೀವು ಮಿಕ್ಸ್ ಮಾಡ್ಕೋತ ಹೋಗ್ಬೇಕು. ಸಕ್ಕರೆ ಗಂಟೆ ಎಲ್ರಿ ಒಂದು ಸ್ವಲ್ಪ ಉಳ್ದಿತ್ತು ಅಂತಂದ್ರೆ ಚಮಚ ತೊಗೊಂಡು ಅದನ್ನು ಒತ್ತಿರಿ, ಚಲೋ ತಂಗಿ ಪುಡಿ ಆಗಲಿ, ಹಂಗೆ ಆ ಹಿಟ್ಟು ಜೊತೆ ಬೆರಿಲಿ. ಈ ರೀತಿಯಾಗಿ ನೀವು ಕಂಪ್ಲೀಟಾಗಿ ಮಿಕ್ಸ್ ಮಾಡ್ಬೇಕು. ತಣ್ಣಗಾದ್ಮೇಲೆ ಚಂದಂಗಿ ಕುಡ್ಕೊಂಡ್ಬಿಡ್ತೈತಿ, ಬರೋಬ್ಬರಿ ಆಗ್ತೈತಿ. ಇಷ್ಟೆಲ್ಲನೂ ಮುಗೀತು ಕೆಲಸ. ಇನ್ನು ನಾವು ತುಪ್ಪ ಏನು ತೊಗೊಂಡಿದ್ದೀವ್ರಲ್ಲ, ತುಪ್ಪ ಕರಗಿಸಿ ತೊಗೊಂಡಿದ್ದೀವಿ. ಆಮೇಲೆ ತ ಅದನ್ನೇನು ರೀ ಒನ್ ತರ್ಡ್ ಕಪ್ ಅಂತ ಹೇಳಿದೇನ್ರಲ್ಲ, ಮುಂದೆ ಸ್ವಲ್ಪ ಜಾಸ್ತಿ ಆಗ್ತೈತಿ. ಯಾಕಂತಂದ್ರೆ ಫಸ್ಟ್ ಟೈಮ್ ಮಾಡತ್ತಿದ್ರಿ ಎಷ್ಟು ಬೇಕು ಎಷ್ಟು ಬೇಕು ಅಂತೇಳಿ ನಿಮ್ಗೆ ಗೊತ್ತಾಗ್ತೈತಿ, ಹೇಳ್ತೀನಿ ನಾನು ನಿಮ್ಗೆ. ಅದನ್ನು ತುಪ್ಪ ಹಾಕಿ ಕಲಸಕ್ಕೆ ಸ್ಟಾರ್ಟ್ ಮಾಡಿ. ಒಂದು ಚಮಚೆ ಅಥವಾ ಕೈಯಿಂದ ನೀವೇನು ಮಾಡ್ಬೋದು, ಇದನ್ನು ಕಲ್ಸಕ್ಕೆ ಸ್ಟಾರ್ಟ್ ಮಾಡ್ಬೋದು.
ಗೊತ್ತಾತಲ್ಲ? ಈ ರೀತಿ ಕಂಪ್ಲೀಟಾಗಿ ನೀವು ಮಾಡ್ಕೊತ ಹೋಗ್ಬೇಕು. ತುಪ್ಪ ಎಷ್ಟು ನೀವು ಜಾಸ್ತಿ ಹಾಕ್ತಿರೋ ಅಷ್ಟು ಉಂಡೆ ಚಲೋ ಬರ್ತಾವೆ. ಈಗ ನೋಡ್ಬೋದು, ತುಪ್ಪ ಹಾಕಿ ಕೈಲಿ ಹಿಂಗೆ ಸ್ವಲ್ಪ ತಿಕ್ಕಿದ್ರಿ ಅಂತಂದ್ರೆ ನಿಮ್ಗೆ ಅನಿಸ್ತೈತಿ ಅದು ಇನ್ನೂ ಕೂಡ್ಕೊಳ್ಳೋ ಆತು ಅಂತೇಳಿ. ಅವಾಗ ನೀವು ಗೊತ್ತು ಮಾಡ್ಕೋಬೇಕು ತುಪ್ಪ ಕಡಿಮೆ ಐತಿ ಇನ್ನು ಅಂತೇಳಿ. ಈಗ ನೋಡ್ಬೋದು ಇಲ್ರಿ, ಇನ್ನೂ ಚೆನ್ನಾಗಿ ಗಚ್ಚಂಗೆ ಕುಂದ್ರಬೇಕಂತಂದ್ರೆ ನೀವು ಸ್ವಲ್ಪ ತುಪ್ಪ ಇನ್ನೊಂದು ಎರಡು ಟೇಬಲ್ ಸ್ಪೂನ್ ನಾವು ತುಪ್ಪ ಹಾಕಕತ್ತೀವಿ. ಒಂದು ಎರಡು ಟೇಬಲ್ ಸ್ಪೂನ್ ತುಪ್ಪ, ನೀವು ಸ್ವಲ್ಪ ಜಾಸ್ತಿ ಬೇಕಂದ್ರೆ ಜಾಸ್ತಿ ಹಾಕ್ಬೋದು. ಟೋಟಲ್ ಒಂದು ಅರ್ಧ ಕಪ್ ಸಮೀಪ ಸಮೀಪ ತುಪ್ಪ ಅಂತೂ ಬೇಕಾಗ್ತೈತಿ, ಗೊತ್ತಾತ್ರಲ್ಲ? ಇಷ್ಟಾದ್ಮೇಲೆ ಅದನ್ನು ಚಂದಂಗಿ ಕಲಿಸಿ ನೋಡಿರಿ. ಕಲಿಸ್ಬೇಕು. ಹಂಗೆ ಹಿಂಗೆ ಕೈಲೇ ತಿಕ್ಕಿ ಅದು ತಿಕ್ಕಿ ಇಟ್ರಿ ಅಂತಂದ್ರೆ ಉಂಡೆ ಕಟ್ಟಕ್ಕೆ ನಿಮಗೆ ಸರಳ ಆಗ್ತೈತಿ, ಹದ ಬರ್ತೈತಿ. ಅದು ಹಿಂಗೆ ತಿಕ್ಕೋತ ಹೋಗ್ರಿ ಸ್ವಲ್ಪ ಟೈಮ್ ತೊಗೊಂಡ. ಆಮೇಲೆ ತ ನೋಡ್ಬೋದು ನೀವು ಉಂಡೆ ಕಟ್ಟಕ್ಕೆ ಬರೋಬ್ಬರಿಯಾಗಿ ಹಿಟ್ಟು ರೆಡಿ ಐತಿ ಅಂಥೇಳಿ ಗೊತ್ತಾಗತೈತಿ. ಇನ್ನೇನಿಲ್ರಿ, ಸ್ವಲ್ಪ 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 ನಿಮಗೆ ಯಾವ ಸೈಜ್ ಬೇಕೋ ಆ ಸೈಜ ನೀವು ಉಂಡೆ ಕಟ್ಟಕ್ಕೆ ಸ್ಟಾರ್ಟ್ ಮಾಡು. ಅಕಸ್ಮಾತ್ ನಿಮಗೆ ದೊಡ್ಡ ಸೈಜ್ ಉಂಡೆ ಬೇಕು ಅಂದ್ರೆ ಸ್ವಲ್ಪ ಹಿಟ್ಟು ಜಾಸ್ತಿ ತೊಗೊಂಡ ಕೈಯಾಗ ಹಿಂಗೆ ಒತ್ಕೋತ ಹೋಗ್ರಿ. ಆಮೇಲೆ ಒಂದ ಕೈಯಾಗ ಹಿಂಗೆ ಆಟ ಆಡಿಸ್ರಿ, ಚಲೋ ತಂಗಿ ರೌಂಡಾಗಿ ಉಂಡೆ ಬರ್ತೈತಿ. ಈ ರೀತಿಯಾಗಿ ನೀವು ಮಾಡ್ಕೋತಾ ಹೋದ್ರೆ ಎಲ್ಲ ರೀತಿಯ ಮಸ್ತಾಗಿರುವಂತಹ ಈ ಒಂದು ಗೋಧಿ ಹಿಟ್ಟಿನ ಉಂಡೆ ರೆಡಿ ಆಕೋತ ಹೋಗ್ತಾವೆ. ಕೈಯಾಗ ಒಂದು ಸ್ವಲ್ಪ ಅದನ್ನ ಹಿಂಗೆ ತಿಕ್ಕಿದ್ರಿ ಅಂತಂದ್ರೆ ಅದಕ್ಕೊಂದು ಭಾಳ ಚಂದಂಗಿ ಶೈನಿಂಗ್ ಬರ್ತೈತಿ, ನೋಡಾಕನು ಅಟ್ಟ ಚಂದ ಕಾಣ್ತೈತಿ. ಇದೇ ರೀತಿನ ನೀವು ಉಳ್ದಿದ್ದ ಎಲ್ಲ ಉಂಡೆಗಳನ್ನು ಮಾಡ್ಕೋತಾ ಹೋಗ್ಬೇಕು, ಗೊತ್ತಾತ್ರಲ್ಲ? ಸಿಂಪಲ್ ಐತಿ. ಇದ ಯಾಕೆ ಉಂಡೆ ನೀವು ಮಾಡ್ರಿ ಅಂತ ಹೇಳ್ತಿದ್ರೆ ಅಂದ್ರೆ ಗೋಧಿ ಹಿಟ್ರಿ ನಾರ್ಮಲಾಗಿ ಎಲ್ಲರ ಮನ್ಯಾಗೂ ಇರ್ತೈತಿ. ಈಗ ನಾವು ಸೊ ಒಮ್ಮಿಂದ ಒಮ್ಮೆ ಯಾವ್ದ್ರ ಬೇರೆ ಉಂಡೆ ತೋರಿಸಿದ್ವಿ ಅಂತಂದ್ರೆ ನೀವು ಮತ್ತೇನ್ರಿ ಈ ಇಂಗ್ರೀಡಿಯೆಂಟ್ಸ್ ಕಡಿಮೆ ಬಿದ್ದ ತರ್ಬೇಕು ಅಂಥೇಳಿ ಆಗ್ತೈತಿ. ಆದ್ರೆ ಗೋಧಿ ಹಿಟ್ಟು, ತುಪ್ಪ, ಆಮೇಲೆ ಸಕ್ಕರೆ, ಏಲಕ್ಕಿ, ನಾಲ್ಕು ಇಂಗ್ರೀಡಿಯೆಂಟ್ ರೀ. ಜಬರ್ದಸ್ತ್ ಉಂಡೆ ಎರಡು ಕಪ್ ಹಿಟ್ಟಿನಾಗ ಆರಾಮ್ ಸರಿಯಾಗಿ ಆಗ್ತಾವೆ, ಗೊತ್ತಾತ್ರಲ್ಲ? ಹಿಂಗೆ ನಾವು ಉಳಿದಿದ್ದ ಎಲ್ಲ ಉಂಡೆಗಳನ್ನು ನಿಮಗೆ ತೋರಿಸಿದ್ದೀವಿ. ಶೈನ್ ಬರತೈತಿ ನೋಡ್ಬೋದು ನಿಮಗೆ. ಕೈಯಾಗ ಒಂದು ಸ್ವಲ್ಪ ಆಟ ಆಡಿಸಿಟ್ರಿ ಅಂತಂದ್ರೆ ಇಷ್ಟ ಚೆನ್ನಾಗಿ ಶೈನ್ ಶೈನ್ ಅಂಥೇಳಿ ಭಾಳ ಮಸ್ತಾಗಿ ಗೋಧಿ ಹಿಟ್ಟಿನ ಉಂಡೆ ರೆಡಿ ಆಗ್ತಾವೆ. ಇದನ್ನು ನೀವು ತಿಂಗಳಾನ್ಗಂಟ್ಲೆ ಇಟ್ಟರು ಏನೂ ಆಗಂಗಿಲ್ಲ. ಅತೀ ಸುಲಭವಾಗಿ ಅತೀ ಮಸ್ತಾಗಿ ಮಾಡಿದ್ದೀವಿ. ತುಪ್ಪ ಸ್ವಲ್ಪ ಚಲೋ ತಂಗಿ ನೋಡ್ಕೊಂಡು ಹಾಕ್ರಿ. ಹಂಗೆ ಹಿಟ್ಟು ಹುರಿಯುವಾಗ ಅಲ್ಲೊಂದು ಸ್ವಲ್ಪ ಲಕ್ಷ ಕೊಟ್ಟ ಮೊಬೈಲ್ ಬಿಟ್ಟ ಹಿಟ್ಟು ಹುರಿರಿ ಅಂದ್ರೆ ಉಂಡೆ ಚೆನ್ನಾಗಿ ಬರ್ತಾವು. ಹಬ್ಬಕ್ಕೆ ಜೋರು ಸೇರಿ ಉಂಡೆ ಮಾಡಿರಿ ನಮ್ಮ ಚಾನಲ್ದಾಗ. ಇನ್ನು ಬೇರೆ ಬೇರೆ ಪಂಚಮಿ ರೆಸಿಪಿಗಳದಾವು, ನೀವು ನೋಡಿಲ್ಲ ಅಂತಂದ್ರೆ ಪ್ಲೇಲಿಸ್ಟನ್ನು ಚೆಕ್ ಮಾಡಿರಿ ಪಂಚಮಿ ರೆಸಿಪಿಗಳು. ಹಂಗೆ ನಮ್ಮ ಚಾನಲನ್ನು ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರಿಗೂ ಶೇರ್ ಮಾಡಿರಿ, ವಿಡಿಯೋ ನೋಡೋಕೆ ಹೇಳ್ರಿ, ಸಬ್ಸ್ಕ್ರೈಬ್ ಮಾಡ್ಕೊಳಕ್ಕೆ ಹೇಳ್ರಿ ಅಂತ ಹೇಳ್ತಾ ನೆನಪಿರಲಿ, ಇದು Saviruchiya sobagu, ಅನ್ನದಾತ ಸುಖೀಭವ. ಧನ್ಯವಾದಗಳು, ನಮಸ್ಕಾರ.